ಎಲ್ಲೊಂದು ಕಡೆ ನೀವು ಅಂದರೆ ರಾಕೇಶ್ ಅವರು ಇದ್ದಾಗ, ನೀವು ಮುಖ್ಯಮಂತ್ರಿ ಆಗಿದ್ದಾಗೆಲ್ಲ ಸಿದ್ದರಾಮಯ್ಯ ಅವರ ನಾಯಕತ್ವದ ಒಂದು ಪ್ರತಿಬಿಂಬ ಅನ್ನೋ ರೀತಿಯಲ್ಲಿ ರಾಕೇಶ್ ಅವ್ರನ್ನ ನೋಡ್ತಾ ಇದ್ರು ಜನ ಕ್ಷೇತ್ರದಲ್ಲಿ, ಜಿಲ್ಲೆಯಲ್ಲಿ.
ಎಲ್ಲ ರಾಕೇಶ್ಗೆ ರಾಜಕೀಯದಲ್ಲಿ ಭಾಳ ಆಸಕ್ತಿ ಇತ್ತು. Because ಅವನು ಓದೋದು ಬಿಟ್ಟ ಮೇಲೆ ರಾಜಕೀಯಕ್ಕೆ ಎಂಟ್ರಾಗಿ ರಾಜಕೀಯದಲ್ಲಿ ಭಾಳ ಆಸಕ್ತಿ ಇತ್ತು. ಮತ್ತು ಜನಸಂಪರ್ಕ ಬೆಳೆಸ್ಕೊಂಡಿದ್ರು.
ಹೌದೌದು, ಕರೆಕ್ಟ್.
ಜನಸಂಪರ್ಕ ಬೆಳೆಸ್ಕೊಂಡಿದ್ರು. ಹಾಗಾಗಿ ಅವರು ರಾಜಕೀಯಕ್ಕೆ ಸೂಕ್ತವಾದಂಥ ವ್ಯಕ್ತಿ ಆಗ್ತಾನೆ ಅಂತಕ್ಕಂಥದ್ದು ಜನಗಳ ಅಭಿಪ್ರಾಯ ಇತ್ತು. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಕ್ಕಂಥ ಮನಸ್ಸಿರಬೇಕು,
ನಾಯಕತ್ವದ ಗುಣ ಅದು.
ನಾಯಕತ್ವದ ಗುಣ ಅದಿತ್ತು ರಾಕೇಶ್ಗೆ.
ಅವರು ಇರಬೇಕಾಗಿತ್ತು, ರಾಕೇಶ್ ಸಿದ್ದರಾಮಯ್ಯ ಅವರು ಇರಬೇಕಾಗಿತ್ತು ರೀ. ಸಿದ್ದರಾಮಯ್ಯನವರು ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿದ್ದಾರೆ. 2028ರ ವಿಧಾನಸಭೆಯಲ್ಲಿ ನಾನು ಸ್ಪರ್ಧೆ ಮಾಡೋದಿಲ್ಲ, ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಆಗ್ತಾ ಇದ್ದೇನೆ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಇಂತಹ ಸಮಯದಲ್ಲಿ ರಾಕೇಶ್ ಸಿದ್ದರಾಮಯ್ಯನವರು ಇರಬೇಕಾಗಿತ್ತು. ಬಂಧುಗಳೇ, Sri Kanaka TV ನಿಮ್ಮ ಟಿವಿ, ಸಮುದಾಯದ ಜಾಗೃತಿ, ಸಂಘಟನೆ ಮತ್ತು ಪಾರದರ್ಶಕವಾದಂತಹ ವಿಚಾರಗಳನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂತಹ ಶ್ರೀ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದ್ರೆ ನಿಮ್ಮ ಬಂಧುಗಳಿಗೂ ಶೇರ್ ಮಾಡಿ. ರಾಕೇಶ್ ಸಿದ್ದರಾಮಯ್ಯ ಬಹುಶಃ ಇವತ್ತೇನಾದ್ರೂ ಅವ್ರು ಇದ್ದಿದ್ದಿದ್ರೆ ಏನು ಎಚ್ ಸಿ ಮಹದೇವಪ್ಪನವರ ಮಗ ಸುನಿಲ್ ಬೋಸ್ ಅವರು ಲೋಕಸಭೆ, ಚಾಮರಾಜ ಲೋಕಸಭೆಯಲ್ಲಿ ಸದಸ್ಯರಾಗಿ MP ಆಗಿದ್ದಾರಲ್ಲ, ಅದೇ ಸಮಕಾಲೀನರಾಗಿ ರಾಕೇಶ್ ಸಿದ್ದರಾಮಯ್ಯನವರು ಸಹ ಒಬ್ಬರು MP ಆಗ್ತಿದ್ರು ಅಥವಾ ರಾಜ್ಯದ ಶಾಸಕರಾಗಿ ಸಚಿವರಾಗ್ತಿದ್ರು, ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ ಆಗ್ತಿದ್ರು. ಬಹಳಷ್ಟು ಜನ ಹೇಳುವುದೇ ಅದೇ, ರಾಕೇಶ್ ಸಿದ್ದರಾಮಯ್ಯನವರು ಇರಬೇಕಾಗಿತ್ತು, ಯುವಕರ ಪಾಲಿಗೆ ರಾಕಿ ಬಾಯ್ ಇರಬೇಕಾಗಿತ್ತು. ಬಹಳಷ್ಟು ನಾವು ಮೈಸೂರು ಭಾಗದಲ್ಲಿ, ಚಾಮರಾಜನಗರ ಭಾಗದಲ್ಲಿ ನಾವು ಇವರ ಬಗ್ಗೆ ಮಾತನಾಡಬೇಕಾದ್ರೆ ಅವ್ರು ಹೇಳುವುದು ಒಂದೇ, ರಾಕೇಶ್ ಅಣ್ಣ ಇರಬೇಕಾಗಿತ್ತು ಅಂತ. ವಿಧಿ ಲಿಖಿತ ಆ ದೇವರು ಅಷ್ಟು ಬೇಗ ಅವರನ್ನ ಕರ್ಕೊಳ್ಬಾರ್ದಾಗಿತ್ತು. ಸಿದ್ದರಾಮಯ್ಯನವರ ನಂತರ ಯಾರು ಎಂಬ ಪ್ರಶ್ನೆಗೆ ಉತ್ತರ, ಇವತ್ತು ಉತ್ತರಾಧಿಕಾರಿ ಯಾರು ಎಂಬ ಪ್ರಶ್ನೆಗೆ ಉತ್ತರ ರಾಕೇಶ್ ಸಿದ್ದರಾಮಯ್ಯನವರು ಆಗ್ತಿದ್ರು. ಸಿದ್ದರಾಮಯ್ಯನವರಷ್ಟೇ ಡೇರಿಂಗು, ಅವರಷ್ಟೇ ಅವರ ಡೇರಿಂಗ್ ವ್ಯಕ್ತಿತ್ವವುಳ್ಳಂತಹ ರಾಕೇಶ್ ಸಿದ್ದರಾಮಯ್ಯನವರು ನಮ್ಮೊಂದಿಗೆ ಇರಬೇಕಾಗಿತ್ತು. ರಾಜಕೀಯ ಕ್ಷೇತ್ರದಲ್ಲಿ ಮಿನುಗುತಾರೆ ಆಗಿ ಮಿಂಚುತ್ತಾ ಇದ್ರು. ಸಿದ್ದರಾಮಯ್ಯನವರ ಗೆಲುವಿನಲ್ಲಿ, ಅವರ ರಾಜಕೀಯ ನಡೆಗಳಲ್ಲಿ ಹೆಜ್ಜೆಗೆ ಹೆಜ್ಜೆಯಾಗಿಟ್ಕೊಂಡು ರಾಕೇಶ್ ಸಿದ್ದರಾಮಯ್ಯನವರು ತೊಡಗಿಸಿಕೊಂಡಿದ್ದು ವರುಣಾ ಮತ್ತು ಚಾಮುಂಡೇಶ್ವರಿ ಕ್ಷೇತ್ರಗಳಲ್ಲಿ ಇವತ್ತಿಗೂ ಜನ ರಾಕೇಶ್ ಸಿದ್ದರಾಮಯ್ಯನವ್ರನ್ನ ನೆನಪಿಸ್ಕೊಳ್ತಾರೆ ಅಂತಂದ್ರೆ, ರಾಕೇಶ್ ಸಿದ್ದರಾಮಯ್ಯನವರು ಅವರು ಏನು ತಂದೆಗೆ ಬೆನ್ನೆಲುಬಾಗಿ ನಿಂತಿದ್ರಲ್ಲ, ನಮ್ಮ ಕುರುಬ ಸಮುದಾಯದಲ್ಲಿ ರಾಜಕೀಯ ನಾಯಕರ ಕೊರತೆಯನ್ನ ನೀಗಿಸಬಲ್ಲಂತಹ ಗಟ್ಟಿ ದನಿನಲ್ಲಿ ಸಿದ್ದರಾಮಯ್ಯನವರ ನಂತರ ಯಾರು ಎಂಬ ಪ್ರಶ್ನೆಗೆ ಉತ್ತರ ಸಿಗ್ತಾ ಇರ್ತು. ಇವತ್ತು ನಾವು ಸಿದ್ದರಾಮಯ್ಯನವರ ನಂತರ ರಾಕೇಶ್ ಸಿದ್ದರಾಮಯ್ಯನವರು ಅವರ ಸ್ಥಾನವನ್ನು ತುಂಬುತ್ತಾ ಇದ್ರು ಅಂತೇಳಿ ಇವತ್ತು ನಾವು ಹೆಮ್ಮೆ ಪಡಬೇಕಾಗಿತ್ತು. ಆದರೆ ಆ ದೇವರಿಗೆ ಕರುಣೆ ಇಲ್ಲ ಅನ್ಸುತ್ತೆ. ನಾವು ಸಮುದಾಯದ ಬಗ್ಗೆ ಮಾತನಾಡಬೇಕಾದ್ರೆ ಒಬ್ಬ ಸಿದ್ದರಾಮಯ್ಯನವರು ಇಡೀ ಸಮುದಾಯವನ್ನ ಪ್ರತಿನಿಧಿಸುವಂತಹ ಸಿದ್ದರಾಮಯ್ಯನವರು, ನಮ್ಮ ಹಾಲುಮತ ಸಮುದಾಯದಲ್ಲಿ ಹುಟ್ಟಿರುವಂತಹ ಸಿದ್ದರಾಮಯ್ಯನವರು 2 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. 2 ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಕುರುಬ ಸಮುದಾಯದಲ್ಲೂ ಸಹ ಮುಖ್ಯಮಂತ್ರಿ ಆಗಿದ್ದಾರೆ ಎಂಬುದು ಇವತ್ತು ಸೂರ್ಯ ಚಂದ್ರರಿರುವಷ್ಟು ದಿವಸವೂ ಸಹ ಇತಿಹಾಸ ನಿರ್ಮಾಣ ಮಾಡುತ್ತೆ. ಮುಂದೆ ಯಾರಾಗ್ತಾರೋ ಗೊತ್ತಿಲ್ಲ. ಇವತ್ತಿನ ರಾಜಕೀಯ ಪರಿಸ್ಥಿತಿನಲ್ಲಿ, ಇವತ್ತಿನ ನಮ್ಮ ಸಮುದಾಯದಲ್ಲಿ ರಾಜಕೀಯ ನಾಯಕರ ಕೊರತೆ ನಾವು ಸೃಷ್ಟಿ ಮಾಡಿಲ್ಲ. ಒಬ್ಬ ಸಿದ್ದರಾಮಯ್ಯನವರೇ ಮಾಡಬೇಕಾಗಿಲ್ಲ. ಅವರು ರಾಜಕೀಯದಲ್ಲಿ ಏನು ತಾಲೂಕ್ ಬೋರ್ಡ್ ಪಂಚಾಯಿತಿ ಸದಸ್ಯರಾಗಿ ಹಂತ ಹಂತವಾಗಿ ಪಕ್ಷೇತರವಾಗಿ, ನಂತರ ಜನತಾ ಪರಿವಾರದಿಂದ, ನಂತರ ಅವರು ಏನು JDS ಮಾಡಿ, JDSನಿಂದ ಅವರು ಕಾಂಗ್ರೆಸ್ಗೆ ಬಂದು ಕಾಂಗ್ರೆಸ್ ಹಂತ ಹಂತವಾಗಿ ಅವರ ರಾಜಕೀಯ ಕ್ಷೇತ್ರದಲ್ಲಿ ಬೆಳೆದುಕೊಂಡು ಬಂದಂಥವರು. ಅವರು ಈ ಉನ್ನತ ಸ್ಥಾನಕ್ಕೆ ಅವರು ಹೋಗ್ತಾರೆ, ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ ತಕ್ಷಣ ವಿರೋಧ ಪಕ್ಷದ ಸ್ಥಾನ ಕೊಡ್ತಾರೆ ಅಂತಂದ್ರೆ ಅವರ ಶಕ್ತಿ ನೋಡಿ ಒಂದು ರಾಷ್ಟ್ರೀಯ ಪಕ್ಷ ಸ್ಥಾನ ಕೊಟ್ಟಿರುವಂಥದ್ದು. ಬಹುಶಃ 2019ರಲ್ಲಿ ಸಿದ್ದರಾಮಯ್ಯನವರನ್ನ ಭಾರತೀಯ ಜನತಾ ಪಕ್ಷಕ್ಕೆ ಆಹ್ವಾನ ಮಾಡೋದಕ್ಕೆ ಚರ್ಚೆ ನಡೆದಿತ್ತು. ಅವರನ್ನ ಭಾರತೀಯ ಜನತಾ ಪಕ್ಷಕ್ಕೆ ಆಹ್ವಾನ ಮಾಡಿ ಅಲ್ಲಿ ಹಣಕಾಸು ಸಚಿವರನ್ನಾಗಿ ಮಾಡಬೇಕು, ಕೇಂದ್ರ ಹಣಕಾಸು ಸಚಿವರನ್ನಾಗಿ ಮಾಡಬೇಕು ಎಂಬ ವಿಚಾರವು BS ಯಡಿಯೂರಪ್ಪನವರ ಮೂಲಕ ಸಿದ್ದರಾಮಯ್ಯನವರಿಗೆ ತಲುಪಿದ್ದು ಉಂಟು. ಅಂದ್ರೆ ಸಿದ್ದರಾಮಯ್ಯನವರ ರಾಜಕೀಯ ಚಾಣಕ್ಷತೆ ಏನಿದೆಯಲ್ಲ, ಅವರ ಏನು ಅಧಿಕಾರದ ಧಾಟಿ ಇದೆಯಲ್ಲ, ಅದನ್ನ ಭಾರತೀಯ ಜನತಾ ಪಕ್ಷವು ಸಹ ಆಹ್ವಾನ ಕೊಟ್ಟಿತ್ತು. ಅವರು ತನ್ನ ಸಿದ್ಧಾಂತವನ್ನ ಬಿಟ್ಟಿಲ್ಲ. ಇವತ್ತು ಸಿದ್ದರಾಮಯ್ಯನವರ ಖಡಕ್ ಮಾತುಗಳು ಏನು ವಿಧಾನಸಭೆ ಇರ್ಬೋದು, ವಿಧಾನ ಪರಿಷತ್ ಇರ್ಬೋದು, ಹೊರಗಡೆ ಮಾಧ್ಯಮಗಳ ಮುಂದೆ ಇರ್ಬೋದು, ಪ್ರತಿಯೊಂದು ಅಂಕಿ ಅಂಶಗಳ ರೀತಿ ಹೇಳ್ತಾರೆ. ಸಮುದಾಯದಲ್ಲಿ ರಾಜಕೀಯ ನಾಯಕರನ್ನ ಬೆಳೆಸಬೇಕಾಗಿದ್ದಂಥದ್ದು ಬೇರೆಯವರು, ಅವರ ಹಿಂದೆ ಇರುವಂಥವರು ಸಿದ್ದರಾಮಯ್ಯನವರ ನಂತರ ಯಾರು ಎಂಬ ಪ್ರಶ್ನೆಗೆ ಬೆಳೆಸಬೇಕಾಗಿತ್ತು. ಸೆಕೆಂಡ್ ಲೈನ್ ಲೀಡರ್ಸ್ ಆಗಬೇಕಾಗಿತ್ತು. ಇಡೀ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಒಬ್ಬೊಬ್ಬರು ಇಬ್ಬೊಬ್ಬರನ್ನ ಬೆಳೆಸಿದ್ರೆ ಇವತ್ತು 50ರಿಂದ 60 ಜನ ನಾಯಕರಾಗಿರ್ತಿದ್ರು. 60 ಜನ ರಾಜಕೀಯ ಕ್ಷೇತ್ರದಲ್ಲಿ ನಾಯಕರಾಗಿರ್ತಿದ್ರು. ಇವತ್ತು ನಾವು ಹುಡುಕುವಂತಹ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಇದೇ ರಾಕೇಶ್ ಸಿದ್ದರಾಮಯ್ಯನವರು ಇದ್ದಿದ್ರೆ ಬಹುಶಃ ಈ ನಮ್ಮ ಕೊರತೆ ನೀಗ್ತಾ ಇತ್ತು. ಯಾಕಂದ್ರೆ ರಾಕೇಶ್ ಸಿದ್ದರಾಮಯ್ಯನವರು ಎಲ್ಲರೊಂದಿಗೆ ಬೆರೀತಾ ಇದ್ರು. ಅವರಿಗೆ ಬಡವರು, ಮಧ್ಯಮ ವರ್ಗದವರು, ಮುಖ್ಯವಾಗಿ ಯುವಶಕ್ತಿಯ ಜೊತೆ ಬೆರೀತಾ ಇದ್ರು. ಅವ್ರ ಜೊತೆ ಅವ್ರ ಜೊತೆ ಪ್ರೀತಿಯಿಂದ ಮಾತಾಡ್ತಿದ್ರು, ವಿಶ್ವಾಸದಿಂದ ಮಾತಾಡ್ತಿದ್ರು. ರಾಜಕೀಯ ಕ್ಷೇತ್ರದಲ್ಲಿ ಸರಿಯಾದಂತಹ ವ್ಯಕ್ತಿತ್ವ ಆಗಿ ಹಿಂದೆ ಅವರು ಹೇಳಿದ್ರು, ರಾಕೇಶ್ ಸಿದ್ದರಾಮಯ್ಯನವರು ಹೇಳಿದ್ರು, ನಮ್ಮ ತಂದೆಯವರು ಬಯಸಿದ್ರೆ ವರ್ಣದಿಂದಲೇ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದ್ರು. ಖಂಡಿತವಾಗ್ಲೂ ವರ್ಣ ಅವರಿದ್ದಿದ್ರೆ ವರ್ಣದಿಂದ ಸ್ಪರ್ಧೆ ಮಾಡ್ತಿದ್ರು, ವರ್ಣದಿಂದ ಸ್ಪರ್ಧೆ ಮಾಡಿ MLA ಆಗ್ತಿದ್ರು, ಸಚಿವರು ಆಗ್ತಿದ್ರು. ಒಂದು ವೇಳೆ ಏನು ಸುನೀಲ್ ಬೋಸ್ ಅವರು MP ಆದ್ರಲ್ಲ, ಆ ರೀತಿ ಅವಕಾಶ ಸಿಕ್ಕಿದ್ರೆ ಏನು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ MPನೂ ಆಗಿರ್ತಿದ್ರು. ಹೇಳಲಿಕ್ಕಾಗ್ತಿರ್ಲಿಲ್ಲ. ಅಷ್ಟೊಂದು ಚಾರ್ಮ್ ಇದ್ದಂತಹ ರಾಕೇಶ್ ಸಿದ್ದರಾಮಯ್ಯನವರನ್ನ ನಾವು ಕಳ್ಕೊಂಡಿದ್ದೀವಿ. ವಿಧಿ ಆಟ. ರಾಕೇಶ್ ಸಿದ್ದರಾಮಯ್ಯನವ್ರನ್ನ ಕಳ್ಕೊಂಡಾಗ ಸಿದ್ದರಾಮಯ್ಯನವರು ಯಾವತ್ತೂ ಕಣ್ಣೀರು ಹಾಕಿದ್ದನ್ನ ರಾಜ್ಯ ನೋಡಿರ್ಲಿಲ್ಲ. ರಾಕೇಶ್ ಸಿದ್ದರಾಮಯ್ಯನವರು ಕಳ್ಕೊಂಡಾಗ ಸಿದ್ದರಾಮಯ್ಯನವರು ಪಾರ್ಥಿವ ಶರೀರದ ಮುಂದೆ ಕಣ್ಣೀರು ಹಾಕಿದ್ರೆ ಇಡೀ ರಾಜ್ಯ ನೋಡ್ತು, ಇಡೀ ರಾಜ್ಯ ನೋಡ್ತು. ರಾಜ್ಯದ ಮೂಲೆ ಮೂಲೆಗಳಿಂದ ಸಾಗರೋಪಾದಿಯಾಗಿ ಮೈಸೂರಿಗೆ ಏನು ಧಾವಿಸಿ ಬಂದಂತಹ ಜನ ತನ್ನದೇ ಮನೆಯ ಮಗನನ್ನ ಕಳ್ಕೊಂಡಿದ್ದೀವಿ ಅಂತೇಳಿ ಅವತ್ತು ತೋರಿಸಿದಂತಹ ಪ್ರೀತಿ ವಿಶ್ವಾಸ ಇತ್ತಲ್ಲ, ಇದು ರಾಕೇಶ್ ಸಿದ್ದರಾಮಯ್ಯನವ್ರ ಮೇಲೆ ಇಟ್ಟಿದ್ದಂತಹ ಪ್ರೀತಿ. ಎಲ್ಲೋ ದೂರದಲ್ಲಿರುವಂತಹ ಬೀದರ್, ಗುಲ್ಬರ್ಗ, ಯಾದಗಿರಿ ಈ ಕಡೆ ಭಾಗದಿಂದ ಬೆಳಗಾವಿ, ಇಡೀ ಕರ್ನಾಟಕದ ಮೂಲೆ ಮೂಲೆಗಳಿಂದ ಅವರ ಸಾವಿನ ಸುದ್ದಿ ಕೇಳಿ ಅವರ ಅಂತಿಮ ದರ್ಶನಕ್ಕೋಸ್ಕರವಾಗಿ ಅಲ್ಲಿಂದ ಬರ್ತಾರೆ, ಸಾಗರೋಪಾದಿಯಾಗಿ ಬರ್ತಾರೆ ಜನ ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು ಆ ವ್ಯಕ್ತಿಯ ವ್ಯಕ್ತಿತ್ವ ಹೇಗಿತ್ತು, ನಾಯಕತ್ವ ಗುಣ ಹೇಗಿತ್ತು ಅಂತೇಳಿ ನಾವು ತಿಳ್ಕೊಳ್ಬೇಕಾಗಿತ್ತು. ಅವತ್ತು ಪಕ್ಷಾತೀತವಾಗಿ ಅವತ್ತು ಅವರ ಅಂತಿಮ ಸಂಸ್ಕಾರದಲ್ಲಿ ಭಾಗವಹಿಸಿದಂತಹ ನಾಯಕರನ್ನ ನಾವು ನೋಡಿದಾಗ ಸಿದ್ದರಾಮಯ್ಯನವರು ನನ್ನ ಉತ್ತರಾಧಿಕಾರಿಯನ್ನು ನಾನು ಕಳೆದುಕೊಂಡೆ, ನನ್ನ ಶಕ್ತಿಯನ್ನು ನಾನು ಕಳೆದುಕೊಂಡೆ, ನನ್ನ ಶಕ್ತಿಯನ್ನು ನಾನು ಕಳೆದುಕೊಂಡೆ, ನನ್ನ ಆತ್ಮಸ್ಥೈರ್ಯವನ್ನು ಕಳೆದುಕೊಂಡೆ, ನನ್ನ ಆತ್ಮವಿಶ್ವಾಸವನ್ನು ಕಳೆದುಕೊಂಡೆ ಅಂತೇಳಿ ಅವರ ಏನು ಕಣ್ಣೀರಿನಲ್ಲಿ ನಮಗೆಲ್ಲ ತಿಳಿತಾ ಇತ್ತು, ಕಣ್ಣೀರಿನಲ್ಲಿ ನಾವೆಲ್ಲವೂ ನೋಡ್ತಾ ಇದ್ವಿ. ಇದು ರಾಕೇಶ್ ಸಿದ್ದರಾಮಯ್ಯನವರನ್ನ ಕಳೆಕೊಂಡು ಇವತ್ತು ಸಮುದಾಯ, ಕುರುಬ ಸಮುದಾಯ ಮಾತ್ರ ಅಲ್ಲ, ಅಹಿಂದ ವರ್ಗಗಳು ಮಾತ್ರ ಅಲ್ಲ, ಇಡೀ ರಾಜಕೀಯ ಕ್ಷೇತ್ರದಲ್ಲಿ ಒಬ್ಬ ಯುವಕನನ್ನ ಕಳೆದುಕೊಂಡಂಥದ್ದು. ಖಂಡಿತ ರಾಕೇಶ್ ಸಿದ್ದರಾಮಯ್ಯನವರು ಇವತ್ತು ಇರಬೇಕಾಗಿತ್ತು. ಯಾಕಂದ್ರೆ ನೇರವಾಗಿ ಸಿದ್ದರಾಮಯ್ಯನವರನ್ನ ಭೇಟಿ ಮಾಡೋದಕ್ಕೆ ಆಗೋದಿಲ್ಲ. ರಾಜ್ಯದ ಮೂಲೆ ಮೂಲೆಗಳಿಂದ ಸಮುದಾಯದ ನಾಯಕರಾಗ್ಲಿ ಯಾರಾದರೂ ಬಂದ್ರೆ ಸಿದ್ದರಾಮಯ್ಯನವ್ರನ್ನ ನೇರವಾಗಿ ಭೇಟಿ ಮಾಡ್ಲಿಕ್ಕೆ ಆಗಲ್ಲ. ಆ ರೀತಿಯಾದಂಥ ಒಂದು ಸನ್ನಿವೇಶ ಇದೆ, ಆ ರೀತಿಯಾದಂಥ ಒಂದು ಸನ್ನಿವೇಶ ನಿರ್ಮಾಣ ಆಗಿದೆ. ಸಿದ್ದರಾಮಯ್ಯನವರ ಸುತ್ತ ಒಂದು ಕೋಟೆ ಇದೆ. ಆ ಕೋಟೆಯನ್ನು ಭೇದಿಸಿ ಅವ್ರ ಮುಂದೆ ಹೋಗಿ ಮಾತನಾಡಿ ಅಲ್ಲಿ ಸಮುದಾಯದ ಬಗ್ಗೆ ವಿಚಾರಗಳಾಗಿರ್ಬೋದು, ಸೆಕೆಂಡ್ ಲೈನ್ ಲೀಡರ್ಸ್ ಆಗಿರ್ಬೋದು, ಅಹಿಂದ ನಾಯಕರಾಗಿರ್ಬೋದು, ಇವ್ರು ಯಾರಾದರೂ ಬೆಳೆಸಬೇಕು ಅಂತ ಹೇಳ್ಬಿಟ್ಟು ಮುಕ್ತವಾಗಿ ಮಾತನಾಡಬೇಕು ಅನ್ನೋದಾಗ್ಲಿ, ಪತ್ರ ವ್ಯವಹಾರ ಮಾಡಬೇಕು ಅನ್ನೋದಾಗ್ಲಿ, ಯಾವುದೇ ಮಾಡೋದಕ್ಕೆ ಹೋದ್ರೂ ಸಹ ಅವ್ರ ಸುತ್ತ ಇರುವಂಥ ಒಂದು ಕೋಟೆ ಇದೆಯಲ್ಲ, ಆ ಕೋಟೆ ಒಳಗಡೆ ಹೋಗ್ಲಿಕ್ಕೆ ಯಾರಿಗೂ ಅವಕಾಶ ಮಾಡ್ಕೊಡೋದಿಲ್ಲ. ಯಾಕಂದ್ರೆ ಬೇರೆ ಯಾರಾದರೂ ಬಂದುಬಿಟ್ರೆ ಬೇರೆ ಯಾರಾದರೂ ಬಂದು ಸಲಹೆ ಕೊಟ್ಬಿಟ್ರೆ, ಯಾಕಂದರೆ ಹಿಂದೆ ನಾವು ವೈಯಕ್ತಿಕವಾಗಿ ಸಿದ್ದರಾಮಯ್ಯನವ್ರನ್ನ 10 ನಿಮಿಷಗಳ ಕಾಲ ಮುಖಾಮುಖಿಯಾಗಿ ನಾವು ಭೇಟಿಯಾಗಿ ವಿಚಾರಗಳನ್ನು ಹಂಚಿಕೊಂಡಿದ್ವಿ. ಸಿದ್ದರಾಮಯ್ಯನವರ ಮನಸ್ಸು ಯಾವ ರೀತಿ ಇದೆ ಅನ್ನೋದಕ್ಕೆ ನೇರವಾಗಿ 2022ರಲ್ಲಿ ಕೋವಿಡ್ ಸಮಯದಲ್ಲಿ ಅವತ್ತು ಆ ಸಮಯದಲ್ಲಿ ಅವರ ಮನೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ನೇರವಾಗಿ ಭೇಟಿ ಮಾಡಿದ್ದು. ನಾನು ನೇರವಾಗಿ ಭೇಟಿ ಮಾಡಿ ಸಮುದಾಯದ ಸಂಘಟನೆಯ ಬಗ್ಗೆ, ಸಮುದಾಯದ ಪರಿಸ್ಥಿತಿಯ ಬಗ್ಗೆ, ಸೆಕೆಂಡ್ ಲೈನ್ ಲೀಡರ್ಸ್ ಇಲ್ದಿರೋ ಬಗ್ಗೆ, ಅಹಿಂದ ವರ್ಗಗಳನ್ನು ಯಾವ ರೀತಿ 31 ಜಿಲ್ಲೆಯಲ್ಲಿ ಕಟ್ಟಬೇಕು, ಯಾವ ರೀತಿ ನಿಮ್ಮ ಅಹಿಂದ ವರ್ಗಗಳನ್ನು ಸಿದ್ದರಾಮಯ್ಯನವರ ಪಡೆಯಾಗಿ ರೂಪಿಸಬೇಕು ಅನ್ನೋ ವಿಚಾರವನ್ನ 10 ನಿಮಿಷಗಳ ಕಾಲ ಮುಖಾಮುಖಿಯಾಗಿ ಭೇಟಿಯಾಗಿ ವಿವರಿಸಿದಾಗ ಸಿದ್ದರಾಮಯ್ಯನವರು ಹೇಳಿದ್ದೇನು ಗೊತ್ತೇನು? ಎಸ್, ನಿಮ್ಮ ಹತ್ರ ಬಹಳಷ್ಟು ವಿಚಾರಗಳಿದೆ, ನಿಮ್ಮ ಹತ್ರ ಬಹಳಷ್ಟು ವಿಚಾರಗಳಿದೆ. ಅವ್ರು ಹೇಳಿದ್ರು, ಪಕ್ಕದವ್ರಿಗೆ ಹೇಳಿದ್ರು, ಅವರ ಸಲಹೆಗಾರರು ಅವ್ರಿವ್ರಿಗೆಲ್ಲ ಹೇಳಿದ್ರು, ಇವರಿಗೆ ಅರ್ಧ ಗಂಟೆ, ಇವರಿಗೆ 2 ಅವರ್ ಟೈಮ್ ಕೊಡ್ರಿ, ಇವರಿಗೆ 2 ಅವರ್ ಟೈಮ್ ಕೊಡ್ರಿ, ಇವ್ರ ಜೊತೆ ಚರ್ಚೆ ಮಾಡಬೇಕಾಗಿದೆ ಅಂತೇಳಿ 2022ರಲ್ಲಿ ನಮ್ಮ ಎದುರುಗಡೆನೇ ಹೇಳಿದ್ರು. 2022ರಲ್ಲಿ ಹೇಳಿದ್ದು ಅವ್ರಿಗೆ ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡು ಎಷ್ಟೇ ನೆನಪಿಸಿದ್ರು ಸಹ ಯಾವತ್ತಿಗೂ ಸಹ ಅವರ ಸುತ್ತಲೂ ಇರುವಂತಹ ಒಂದು ಕೋಟೆ ಇದೆಯಲ್ಲ, ಆ ಕೋಟೆಯವರು ನಮ್ಮನ್ನು ಹತ್ರಕ್ಕೆ ಬಿಡಲಿಲ್ಲ. ಸಿದ್ದರಾಮಯ್ಯನವರಿಗೆ ಅರ್ಥ ಆಯಿತು, ಇವರ ಹತ್ರ ವಿಷಯಗಳಿದಾವೆ, ಇವರನ್ನ ಬಳಸ್ಕೊಂಡು ನಾವು ಸಮುದಾಯದ ನಾಯಕರನ್ನ ಕಟ್ಟಬಹುದು, ಅಹಿಂದ ವರ್ಗಗಳನ್ನ ಕಟ್ಟಬಹುದು, ನನ್ನ ಸುತ್ತಲೂ ಒಂದು ಕೋಟೆ ಕಟ್ಟಬಹುದು ಅಂತ ಹೇಳ್ಬಿಟ್ಟು ಅವರಿಗೆ ಮನವರಿಕೆ ಆಗಿದ್ರು ಸಹ ನಮ್ಮನ್ನ ಅವರ ಹತ್ರ ಬಿಡ್ಲಿಕ್ಕೆ ಹೋಗ್ಲಿಕ್ಕೆ ಬಿಡ್ಲಿಲ್ಲ. ಈ ಸಮಯದಲ್ಲಿ ರಾಕೇಶ್ ಸಿದ್ದರಾಮಯ್ಯನವರು ಇದ್ದಿದ್ರೆ ಬಹುಶಃ ಅವರಿಗೆ ಅರ್ಥ ಆಗಿರ್ತಿತ್ತು, ಅವರ ಮೂಲಕ ಇವತ್ತು ಏನು ಕುರುಬ ಸಮುದಾಯದ ನಾಯಕರುಗಳನ್ನ ಬೆಳೆಸ್ಬೋದಾಗಿತ್ತು, ಹುಟ್ಟಾಕ್ಬೋದಾಗಿತ್ತು, ಅಹಿಂದ ವರ್ಗವನ್ನು ಬಲಿಷ್ಠವಾಗಿ ಕಟ್ಟಬಹುದಾಗಿತ್ತು, ಎಲ್ಲವೂ ಸಹ ಆಗಿರ್ತಿತ್ತು. ಇದು ವಾಸ್ತವ ಸ್ಥಿತಿ. ಯಾಕೋ ರಾಕೇಶ್ ಸಿದ್ದರಾಮಯ್ಯನವರು ನೆನಪಾಗ್ತಾರೆ ಕಣ್ರಿ. ಅಂತಹ ಒಬ್ಬ ಯುವ ರಾಜಕಾರಣಿ ಇವತ್ತು ನಮ್ಮೊಂದಿಗೆ ಇರಬೇಕಾಗಿತ್ತು. ಸಿದ್ದರಾಮಯ್ಯನವರ ನಂತರ ಯಾರು ಎಂಬ ಪ್ರಶ್ನೆಗೆ ರಾಕೇಶ್ ಸಿದ್ದರಾಮಯ್ಯನವರು ಉತ್ತರ ಹಾಕ್ತಿದ್ರು. ಇದು ವಾಸ್ತವ ಸತ್ಯ. ಇದನ್ನು ಯಾರು ಮುಚ್ಚಿಡೋಕ್ಕಾಗೋದಿಲ್ಲ, ಇದು ಯಾರು ಮುಚ್ಚಿಡೋದಕ್ಕಾಗಿಲ್ಲ. ರಾಕೇಶ್ ಸಿದ್ದರಾಮಯ್ಯನವರು ನಾನು ನಿನ್ನ ಜೋಡಿ ಅಂತೇಳಿ ಒಂದು ಸಿನಿಮಾದಲ್ಲಿ ನಟಿಸಿದ್ರು. ಅವರು ಬಹುಮುಖ ಪ್ರತಿಭೆ. ರಾಜಕೀಯ ಕ್ಷೇತ್ರದಲ್ಲಿ, ಚಿತ್ರರಂಗದಲ್ಲಿ ಸಹ ಅವರು ಅದೃಷ್ಟವನ್ನ ಪರೀಕ್ಷೆ ಮಾಡ್ತಿದ್ರು. ಖಂಡಿತವಾಗಲೂ ನಮಗೆ ನಂಬಿಕೆ ಇತ್ತು, ಇವತ್ತಿಗೂ ನಂಬಿಕೆ, ನಾವು ಅವ್ರ ಮೇಲೆ ವಿಶ್ವಾಸ ಇಟ್ಕೊಬಹುದು. ಅವರು ರಾಕೇಶ್ ಸಿದ್ದರಾಮಯ್ಯನವರು ಸೆಕೆಂಡ್ ಸಿದ್ದರಾಮಯ್ಯನವರಾಗಿ, ಸಿದ್ದರಾಮಯ್ಯನವರ ಉತ್ತರಾಧಿಕಾರಿಯಾಗಿ ರಾಜಕೀಯ ಕ್ಷೇತ್ರದಲ್ಲಿ ಅತಿ ಎತ್ತರಕ್ಕೆ ಬೆಳೀತಾ ಇದ್ರು, ಅತಿ ಎತ್ತರಕ್ಕೆ ಬೆಳೀತಾ ಇದ್ರು. ನಾವು ಅವರನ್ನ ಕಳ್ಕೊಂಡಿದ್ದೀವಿ. ಸಮುದಾಯ ಒಬ್ಬ ಯುವ ನಾಯಕನನ್ನ ನಾವು ಕಳ್ಕೊಂಡಿದ್ದೀವಿ. ಭವಿಷ್ಯ, ಕುರುಬರ ಭವಿಷ್ಯ ಆಗ್ಬೇಕಾಗಿದ್ದಂತ ರಾಕೇಶ್ ಸಿದ್ದರಾಮಯ್ಯನವರನ್ನ ನಾವು ಕಳ್ಕೊಂಡಿದ್ದೀವಿ.
ಇವತ್ತು ನಾವು ಏನು ಹಾಲುಮತ ಸಮುದಾಯದಲ್ಲಿ ನಮ್ಮ ಕುರುಬ ಸಮುದಾಯದ ಸೆಕೆಂಡ್ ಲೈನ್ ಲೀಡರ್ಸ್ಗಳನ್ನು ಹುಟ್ಟು ಹಾಕುವಂತಹ ಪ್ರಯತ್ನ, ಹುಡುಕುವಂತಹ ಪ್ರಯತ್ನ ಆಗಿದೆ. ಇವತ್ತು ಸ್ವಯಂ ಪ್ರೇರಿತವಾಗಿ ಏನು ನಮ್ಮ ದಾವಣಗೆರೆಯಲ್ಲಿ GB Vinay Kumar ಆಗಿರ್ಬೋದು, ನಿಕೇತ್ ರಾಜ್ ಆಗಿರ್ಬೋದು. ಇವತ್ತು ನಿನ್ನೆ ಬಹಳಷ್ಟು ಖುಷಿಯಾಗಿದ್ದೇನಪ್ಪ ಅಂದರೆ, ಕೊಪ್ಪಳ ಜಿಲ್ಲೆಯ ಗಂಗಾವತಿ ಬೈ ಎಲೆಕ್ಷನ್ ಟೈಮಲ್ಲಿ ನಾನು ಸ್ಪರ್ಧೆ ಮಾಡ್ತೀನಿ ಅಂತೇಳಿ ಹನುಮಂತ ಅರಸೀಕೆರೆ ಅವರು ನಾನು MLAಗೆ ಸ್ಪರ್ಧೆ ಮಾಡ್ತೀನಿ ಅಂತ ಮುಂದೆ ಬಂದಿದ್ದಾರಲ್ಲ, ನಿಜಕ್ಕೂ ಗ್ರೇಟ್. ನಾನು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಗೆ ಸೀಮಿತ ಆಗಿಲ್ಲ, ನಾನು MLA by election ಅಲ್ಲಿ ಟಿಕೆಟ್ ಕೊಡಿ ಅಂತ ಹೇಳ್ಬಿಟ್ಟು ಅವರು ನೇರವಾಗಿ ಓಪನ್ ಆಗಿ ಹೇಳ್ತಾರೆ ಅಂತಂದ್ರೆ ನಿಜಕ್ಕೂ ಹನುಮಂತ ಅರಸೀಕೆರೆ ಅವರು ನಿಜಕ್ಕೂ ಗ್ರೇಟ್. ಇಂತಹ ಯುವಕರನ್ನ ನಾವು ಹುಡುಕ್ತಾ ಇರುವಂತದ್ದು. ನಿಕೇತ್ ರಾಜ್ ಮೌರ್ಯ ಇರ್ಬೋದು, GV Vinay Kumar ಇರ್ಬೋದು, ಹನುಮಂತ ಅರಸೀಕೆರೆ ಇರ್ಬೋದು, ಇಂತಹ ಯುವಕರ ಪಡೆ ಬೇಕಿವತ್ತು. ಇಂತಹವರನ್ನ ಇಟ್ಕೊಂಡು ಸಮಾಜವನ್ನ ರಾಜಕೀಯ ಕ್ಷೇತ್ರದಲ್ಲಿ ಶೂನ್ಯದಿಂದ ಕಟ್ಟುವಂತಹ ಕೆಲಸ ನಿಮ್ಮ ಶ್ರೀ ಕನಕ ಟಿವಿ ಮಾಡ್ತಾ ಇದೆ, ಕುರುಬರ ಬಾಂಧವ್ಯ ಮಾಡ್ತಾ ಇದೆ. ಪ್ರಯತ್ನಗಳನ್ನ ಯಾವತ್ತೂ ಬಿಡೋದಿಲ್ಲ. ವಾಸ್ತವ ಸತ್ಯಗಳನ್ನ ಇವತ್ತು ನಿಮ್ಮ ಮುಂದೆ ಇಡುವಂತಹ ಕೆಲಸ ಶ್ರೀ ಕನಕ ಟಿವಿ ಮಾಡ್ತಾನೆ ಇರುತ್ತೆ, ಕುರುಬರ ಬಾಂಧವ್ಯ ಮಾಡ್ತಾನೆ ಇರುತ್ತೆ. ಯಾರೇ ಎಷ್ಟೇ ಧ್ವನಿ ಅಡಗಿಸಿದ್ರು ಸಹ ಈ ಕನಕ ಟಿವಿಯ ಧ್ವನಿಯನ್ನ, ಕುರುಬರ ಬಾಂಧವ್ಯದ ಧ್ವನಿಯನ್ನ ಅಡಗಿಸ್ಲಿಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ರಾಯಣ್ಣ ನನ್ನ ಹಿಂದೆ ಇದ್ದಾನೆ. ಸತ್ಯ ಯಾವತ್ತೂ ಸಾಯಬಾರದು, ಸಮುದಾಯಕ್ಕೆ ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಸತ್ಯವನ್ನೇ ಮಾತನಾಡುತ್ತೆ ಶ್ರೀ ಕನಕ ಟಿವಿಯ ಮೂಲಕ. ಬಂಧುಗಳೇ, ಕನಕ ಟಿವಿ ಸಮುದಾಯದ ಟಿವಿ, ನಿಮ್ಮ ಟಿವಿ. ನಿಮಗೆ ಸಮುದಾಯದ ಬಗ್ಗೆ ಕಾಳಜಿ ಇರುವಂತಹ ವಿಡಿಯೋಗಳು ಬಂತು ಅಂದರೆ ಸರಿ ಅನ್ಸಿದ್ರೆ ಸರಿ ಅನ್ನಿ. ನಮ್ಮದೇನಾದರೂ ತಪ್ಪುಗಳಿದ್ರೆ, ಅಂಕಿಅಂಶಗಳ ವಿಚಾರ ಆಗಿರುವುದು, ಬೇರೆ ಯಾವುದಾದ್ರೂ ಮಾಹಿತಿ ಕೊರತೆಯಿಂದ ನಾವು ಮಾತಾಡಿದರೆ ದಯಮಾಡಿ ನಮಗೆ ತಿಳಿಸಿ, ನಮಗೂ ಸಹ ವಿಚಾರಗಳನ್ನು ತಿಳಿಸುವಂತಹ ಕೆಲಸ ಮಾಡಿ. ಶ್ರೀ ಕನಕ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.